ಇಲ್ಲಿ ಪುತ್ತೂರಲ್ಲಿ ಬಹಳಷ್ಟು ಘಟನೆ ಆಗಿದೆ. ಸೌಮ್ಯ ಭಟ್ ಒಂದು ಘಟನೆ ಆಗಿದೆ ಬಹಳ ವರ್ಷದ ಹಿಂದೆ. ಇಡೀ ಪುತ್ತೂರು, ಈ ಪುತ್ತೂರಿಗೆ ಬೆಂಕಿ ಹಾಕಿ ಬಹಳಷ್ಟು ಒಂದು 2-3 ತಿಂಗಳು ಪುತ್ತೂರು ಬಂದಾಗುವಂತ ಒಂದು ವ್ಯವಸ್ಥೆ ನಾವು ನೋಡಿದ್ದೇವೆ. ಪಾಪ ಅಮ್ಮ ಪ್ರೆಸ್ ಮೀಟ್ ಅಲ್ಲಿ ಮೊನ್ನೆ ಹೇಳಿದ್ರು, ನಾವು ನಮ್ಗೆ ನ್ಯಾಯಕ್ಕೋಸ್ಕರ ನಾವು ಇಲ್ಲಿಯ ಪುತ್ತಿಲರ ಹತ್ರ ಮಾತಾಡಿದೆವು, ಶರಣ್ ಪಂಪೆಲ್ರ ಜೊತೆ ನಾವು ಫೋನ್ ಅಲ್ಲಿ ಮಾತಾಡಿದೆವು, ಅವ್ರು ಸಿಗ್ಲಿಲ್ಲ ನಮ್ಗೆ, ಯಾರು ಸಿಗುದಿಲ್ಲ ಅಮ್ಮ, ನಿಮ್ಗೆ ಯಾರು ಸಿಗುದಿಲ್ಲ. ಅಲ್ಲಿ ಅದು ಒಬ್ಬ ಮುಸ್ಲಿಂ ಹೆಸರಿನವರಾಗಿದ್ರೆ ಇವತ್ತು ಇಲ್ಲಿ ಇಡೀ ಪುತ್ತೂರಿಗೆ ಬೆಂಕಿ ಹಾಕುವಂತ ಒಂದು ವ್ಯವಸ್ಥೆ ಆಗಿತ್ತು. ಇಲ್ಲಿ ನ್ಯಾಯಕ್ಕೋಸ್ಕರ ಇಲ್ಲಿ ಹೋರಾಡುವಂತ ಒಂದು ಸಂಘಟನೆ ಕೂಡ ಇಲ್ಲ. ಇಲ್ಲಿ ಜಾತಿ ಜಾತಿಗಳ ನಡುವೆ ಇಲ್ಲಿ ಗಲಾಟೆ ಎಬ್ಬಿಸುವಂತದ್ದು, ಒಂದು ಜನರನ್ನು ಇನ್ನೊಂದು ಜನರಿಗೆ ದೂಷಣೆ ಮಾಡುವಂತ ಕೃತ್ಯಕ್ಕೆ ಮಾತ್ರ ಆಗಿರ್ತದೆ ಇಲ್ಲಿಯ ಸಂಘ ಪರಿವಾರ ಮತ್ತು BJP ನಾಯಕರು ಇಲ್ಲಿ ಫ್ರಂಟ್ ಲೈನ್ ಅಲ್ಲಿ ನಿಂತು ಹೋರಾಟ ಮಾಡುವಂತ. ಇನ್ನು ಇವರು ಸ್ವಯಂ ಧರ್ಮ ರಕ್ಷಕರಂತ ಹೇಳಿ ಮಾಂಸ ಮಾರುವಂತ ಈ ಒಂದು ಏನು ನಾಯಕರಿದ್ದಾರೆ, ಇವರಲ್ಲಿ ನೀವು ಇವರಲ್ಲಿ ನ್ಯಾಯ ಸಿಗುತ್ತದೆ ಅಂತ ಹೇಳುವಂತ ಒಂದು ಆಲೋಚನೆ ಇಟ್ರೆ ಅಮ್ಮ, ಅದು ನೀವು ಬಿಟ್ಟು ಬಿಡಿ. ಇವರಿಂದ ನಿಮ್ಗೆ ಖಂಡಿತವಾಗಿಯೂ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಸಂದರ್ಭದಲ್ಲಿ ಅವತ್ತು ಮಂಡ್ಯಕ್ಕೆ ಹೋಗಿ ನಮ್ಮ ಹತ್ತಿರದ ಮುದಿ ವಯಸ್ಸರಾದ ಪ್ರಭಾಕರ್ ಭಟ್ಟ ಮಂಡ್ಯಕ್ಕೆ ಹೋಗಿ ಒಂದು ಹೆಣ್ಣಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಭಾಷಣ ಮಾಡ್ಲಿಕ್ಕೆ ಆಗ್ತದೆ. ಹತ್ತಿರದ ಈಗ ರಸ್ತೆ ಕೂಡ ತುಂಬಾ ಚೆನ್ನಾಗಿದೆ, ಫ್ಲೈಓವರ್ ಆಗಿದೆ, ಗುಂಡಿ ಗುಂಪುಗಳಿಲ್ಲ, ಒಂದು ಕಾಲು ಗಂಟೆಯಲ್ಲಿ ಬರ್ಬೋದು. ಆದ್ರೂ ಇಷ್ಟರವರೆಗೆ ಈ ಒಂದು ಅಮ್ಮನಿಗೆ ಒಂದು ನ್ಯಾಯ ಕೊಡಿಸುವಂತ, ಅಲ್ಲದಿದ್ರೆ ಒಂದು ಭಾಷಣ ಮಾಡುವಂತ, ಒಂದು ಖಂಡನೆ ನೀಡುವಂತ ಪ್ರಭಾಕರ್ ಭಟ್ಟನನ್ನು ಈಗ ಕಾಣ್ಲಿಕ್ಕೆ ನಮ್ಗೆ ಸಾಧ್ಯ ಆಗ್ತಾ ಇಲ್ಲ. ಅದೇ ರೀತಿ ನಾನು ಮೊದಲು ಕಠೋರ ಹಿಂದುತ್ವ, ನಂತರ ನಾನು MLA ಎಂದು ಬೀಗುತ್ತಿದ್ದಂತಹ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಈಗ ಯಾವ ಮಂಚದಡಿಯಲ್ಲಿ ಮಲಗಿದ್ದಾರೆ ಅಂತ ಕೇಳಲಿಕ್ಕೆ ನಮ್ಗೆ ಇಷ್ಟ ಇದು ಮಾಡ್ತಾ ಇದ್ದೇವೆ. ಎಲ್ಲಿದ್ದಾರೆ ಈಗ ಅವರು? ಕಠೋರ ಹಿಂದುತ್ವವಾದಿ, ನಂತರ ನಾನು MLA ಅಂತ ಹೇಳುತ್ತಿರುವಂತ ಈಗ ಅವರು ಯಾವ ಮಂಚದಡಿಯಲ್ಲಿದ್ದಾರೆ? ಲವ್ ಜಿಹಾದ್, ಬಾಂಗ್ಲಾದೇಶ್, ಪಾಕಿಸ್ತಾನ್, ಐಸಿಸ್, ಈ ರೀತಿಯಾದ ಲಬ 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 ಅಂತ ಬಾಯಿ ಪಡ್ಕೊಳ್ತಿದ್ದಂತ ಇದೇ ಊರಿನ ಇಲ್ಲಿಯೇ ಎಜುಕೇಶನ್ ಮಾಡಿ ಇಲ್ಲಿಯೇ ರಾಜಕೀಯವಾಗಿ ನೆಲೆ ಕಂಡಂತ ಶೋಭಾ ಕರಂದ್ಲಾಜೆ ಈಗ ಎಲ್ಲಿದ್ದೀರಮ್ಮ ನೀವು? ನಿಮ್ಮದೇ ಸಮುದಾಯದ ಒಂದು ಹೆಣ್ಣು ಮಗುವಿಗೆ ಇಷ್ಟು ದೊಡ್ಡ ಅನ್ಯಾಯ ಆಗ್ತಾ ಇದೆ, ಯಾರು ಬರ್ತಾ ಇಲ್ಲ. ಅವರು ಅವರ ಅಲವತ್ತನ್ನು ಇಡೀ ಸಮುದಾಯದ ಮುಂದೆ ಹೇಳ್ತಾ ಇದ್ದಾರೆ. ನೀವು ಎಲ್ಲಿದ್ದೀರಮ್ಮ?
ಅದೇ ರೀತಿ ಅದೆಲ್ಲ ಬಿಡಿ, ಮೊನ್ನೆ ಕುತ್ತಾರಿನ ಒಂದು ಕೊರಗಜ್ಜನ ಸನ್ನಿಧಿಯಲ್ಲಿ ಅಲ್ಲಿ ಸ್ಪೀಚ್ ಅಲ್ಲಿ ಹೇಳ್ತಾರೆ, ಹಿಂದೂ ಮಹಿಳೆಯರ ರಕ್ಷಣೆಗೋಸ್ಕರ ನೀವು ನಿಮ್ಮ ಬ್ಯಾಗ್ನಲ್ಲಿ ಆಯುಧವನ್ನು ಇಡಿ ಅಂತ ಹೇಳುವಂತ ಚಕ್ರವರ್ತಿ ಸೂಲಿಬೆಲೆ. ಈಗ ಎಲ್ಲಿದ್ದೀಯಪ್ಪ ನೀನು? ಎಲ್ಲಿದ್ದಿ? ಇಲ್ಲದಿದ್ರೆ ಸಣ್ಣ ಸಣ್ಣ ವಿಚಾರದಲ್ಲಿ ನೀವು ಆನ್ಲೈನ್ಗೆ ಬರ್ತೀರಾ, ಅಲ್ಲಿ ಹೋಗಿ ಜನರ ಮನಸ್ಸಿಗೆ ವಿಷ ಬೀಜವನ್ನು ಬಿತ್ತೀರಾ. ಈಗ ನಿನ್ನದೇ ಸಮುದಾಯದ ಮಹಿಳೆಗೆ ಮತ್ತು ಆ ಮಗುವಿಗೆ ಅನ್ಯಾಯವಾದಾಗ ಈ ಚಕ್ರವರ್ತಿ ಸೂಲಿಬೆಲೆ ಎಲ್ಲಿದ್ದಾನೆ? ಇದೇ ಊರಿನ ಮಾಜಿ ಮುಖ್ಯಮಂತ್ರಿ ಆದಂತ ಸದಾನಂದ ಗೌಡ, ನೈತಿಕತೆ ಇಲ್ಲ ಅವರಿಗೆ, ಆದ್ರೂ ಅವರನ್ನು ಕೂಡ ಇಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೇ ರೀತಿ ನಳಿನ್ ಕುಮಾರ್ ಕಟೀಲ್, ಸಂಜೀವ ಮಠಂದೂರು, ಯಾರು ಕೂಡ ಈ ಒಂದು ತಾಯಿ ಮಾಡಿದಂತ ತಪ್ಪಾದ್ರೆ ಏನಮ್ಮ? ಈ ತಾಯಿ ಮಾಡಿದ ತಪ್ಪೇನು? ಯಾಕೆ ಒಂದೇ ಒಂದು ಹಿಂದುತ್ವದ ಫೈರ್ ಬ್ರ್ಯಾಂಡ್ಗಳು ಇವರ ಬೆನ್ನೆಲುಬಾಗಿ ನಿಲ್ಲುತ್ತಾ ಇಲ್ಲ? ಆ ಹೆಣ್ಣು ಮಗು ಮಾಡಿದ ತಪ್ಪೇನು? ಎಲ್ಲ ಇದನ್ನೆಲ್ಲ ನೀವು ಉತ್ತರಿಸಬೇಕು. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದಾಕಿದ್ರೆ ಸ್ಟೇಷನ್ಗೆ ಕರೆಸಿ ನಿಮ್ಮ ಬರಹಕ್ಕೆ ಸಾಕ್ಷಿ ಇದೆಯಾ, ನಿಮ್ಮ ಮಾತಿಗೆ ಸಾಕ್ಷಿ ಇದೆಯಾ ಅಂತ ಕೇಳಿ ಟಾರ್ಚರ್ ಮಾಡುವಂತವ್ರು. ಇವತ್ತು 10 ದಿನದ ಮಗು ಸಾಕ್ಷಿಯಾಗಿ ಅವರ ಮನೆಯಲ್ಲಿದೆ. ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕು ಅವನನ್ನು ಅರೆಸ್ಟ್ ಮಾಡ್ಲಿಕ್ಕೆ? ಒಂದು ಸ್ಟೂಡೆಂಟ್ ಅನ್ನು ಅರೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದಾದ್ರೆ ಎಲ್ಲ ಬಿಡಿ. ಆ ಘಟನೆ ನಡೆದಂತ ಮನೆಗೆ ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಪರ್ಪಸ್ ಆಗಿ ಇನ್ನೂ ಕೂಡ ಅಲ್ಲಿ ಪರಿಶೀಲನೆಗೆ ಹೋಗಿಲ್ಲ ಅಂತ ಹೇಳುವುದಾದ್ರೆ, ಈ ಪುತ್ತೂರಿನಲ್ಲಿ ಆಗುತ್ತಿರುವುದಾದ್ರೆ ಏನು? ನಮ್ಮ ವಿಷಯ ಬಿಡಿ, ಬ್ಯಾರಿಗಳು ಅಂತ ಹೇಳ್ತಾರೆ. ಈಗ ಒಂದು ಹಿಂದೂ ಮಹಿಳೆ, ಇವರಿಗೆ ಯಾರು ನಿಲ್ಬೇಕು? ಎಲ್ಲಿದ್ದಾರೆ? ಯಾಕೆ ಆಗ್ತಾ ಇಲ್ಲ? ನನ್ನ ಹಿಂದೂ ಬಾಂಧವರಲ್ಲಿ ಒಂದು ವಿನಂತಿ, ಈ ಒಂದು BJP ಮತ್ತು RSSನ ಏನು ಆ ವಿಷ ಬೀಜವನ್ನು ಬಿತ್ತಾರೆ, ಇದಕ್ಕೆ ನೀವು ಬಲಿಯಾಗಬಾರ್ದು. ಇಲ್ಲಿ ಸಂಘಿ ಶಾಖೆಯಿಂದ ಬರುವಂತವರು, ವಿದ್ಯಾಲಯಗಳಿಂದ ಸಂಘಿಯ ಆಡಳಿತವಿರುವಂತಹ ವಿದ್ಯಾಲಯಗಳಲ್ಲಿ ಬರುವಂತಹ ಅವರು, RSS ಶಾಖೆಯಲ್ಲಿ ಇರುವಂತವರನ್ನು ಮತ್ತು ABVPಯ ವಿದ್ಯಾರ್ಥಿಗಳ ಜೊತೆ ನಿಮ್ಮ ಮಕ್ಕಳ ನಂಟುಗಳಿದ್ರೆ ಅದನ್ನು ನೀವು ಅವರನ್ನು ಮನವೊಲಿಸಿ ಅದರಿಂದ ದೂರಕ್ಕೆ ಇಡಬೇಕಾಗಿ ತಮ್ಮಲ್ಲಿ ನಾನು ಆತ್ಮೀಯವಾಗಿ ಇಲ್ಲಿಯ ಹಿಂದೂ ಸಹೋದರರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಸುಪ್ರೀಂ ಕೋರ್ಟ್ನಲ್ಲಿ ಲವ್ ಜಿಹಾದ್ ಬಗ್ಗೆ ಯಾವುದೇ ಪುರಾವೆ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಸಂಘ ಪರಿವಾರದ ಈ ಒಂದು ರೇಪಿಗೆ, ಅತ್ಯಾಚಾರ ಮತ್ತು ಕೊಲೆಗೆ ಮತ್ತು ಪಬ್ಲಿಕ್ ಆಗಿ ಅತ್ಯಾಚಾರ ಮಾಡುವಂತ ಶಾಸಕರನ್ನು ಸೇರಿ ಯುಪಿಯಲ್ಲಿ ಬಹಳಷ್ಟು ಕೊಲೆಗಳು ನಡೆದಂತಹ BJPಗೆ ಬಹಳಷ್ಟು ಅದಕ್ಕೆ ಪೂರಕವಾದಂತಹ ಒಂದು ಸಾಕ್ಷಿ ಸಮೇತ ಇದೆ. ನಾವು ಈ ಅಮ್ಮನಿಗೆ ಈ ಒಂದು ಪ್ರತಿಭಟನೆಯ ಮೂಲಕ ನಾವು ನಿಮಗೆ ಭರವಸೆಯನ್ನು ನೀಡುತ್ತಿದ್ದೇವೆ. ನಿಮಗೆ ನ್ಯಾಯಕ್ಕೋಸ್ಕರ, ನಿಮಗೆ ನಿಮ್ಮ ಮಗಳಿಗೆ ನ್ಯಾಯಕ್ಕೋಸ್ಕರ ನಿಮಗೆ ನಮ್ಮ ಅಗತ್ಯ ಬಿದ್ದರೆ ಸದಾ ಈ ಪುತ್ತೂರಿನ SDPI ನಾಯಕರು ನಿಮ್ಮ ಜೊತೆ ಇರ್ತಾರೆಂಬ ಹೇಳುವಂತಹ ಒಂದು ಭರವಸೆಯನ್ನು ಈ ಒಂದು ಪ್ರತಿಭಟನಾ ನಿರತ ವೇದಿಕೆಯಲ್ಲಿ ಸಾರ್ವಜನಿಕವಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಿಮಗೆ ಯಾವುದೇ ಸಂಕಟ, ನ್ಯಾಯಕ್ಕೋಸ್ಕರ, ಹೋರಾಟಕ್ಕೋಸ್ಕರ ನಿಮಗೆ ಯಾವುದೇ ರೀತಿಯಾದಂತಹ ಬೆಂಬಲ ಬೇಕಾದರೆ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಪುತ್ತೂರಿನ ನಾಯಕರು ನಿಮ್ಮ ಜೊತೆ ಇರ್ತಾರೆ. ನೀವು ಅವರನ್ನು ಯಾವಾಗ ಬೇಕಾದರೂ ಅವರನ್ನು ನೀವು ಕಮ್ಯುನಿಕೇಟ್ ಮಾಡಬಹುದು. ಅವರು ಒಂದು ವೇಳೆ ನಿಮಗೆ ನ್ಯಾಯ ದೊರಕಿಸಿಕೊಡಲು ಅವರು ವಿಫಲರಾದರೆ ನೀವು ನಮ್ಮ ಜೊತೆ ಯಾವಾಗಲೂ ಕೂಡ ನಮ್ಮ ಜೊತೆ ಬರ್ಬೋದು ಎಂಬ ಹೇಳಿಕೆಯನ್ನು ಭರವಸೆಯೊಂದಿಗೆ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ SDPI.